ನಮಸ್ಕಾರ, welcome back to yet another series of Beware in Business. ಎಷ್ಟು ಹುಷಾರಾಗಿರಬೇಕು, ಏನೇನು ವಿಚಾರಗಳಲ್ಲಿ ನಾವು ಗಮನ ಹರಿಸ್ಬೇಕು, ಅದನ್ನೆಲ್ಲ ಒಂದು ಸೀರೀಸ್ ಆಗಿ ಎಪಿಸೋಡ್ ಬೈ ಎಪಿಸೋಡ್ ಮಾತಾಡ್ತಾನೆ ಬರ್ತಾ ಇದ್ದೀವಿ. I have some more questions ನಿಮ್ಮ ಪಾಯಿಂಟ್ ಆಫ್ ವ್ಯೂ ಇಂದ. ಸೊ yogatma Srihari ಅವ್ರನ್ನ ಕೇಳೋಣ ಇನ್ನೊಂದಷ್ಟು ಪ್ರಶ್ನೆಗಳನ್ನ, ಅವರ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಅವರ ಸಕ್ಸಸ್ ಫಾರ್ಮ್ಯುಲಾಸ್ ಹೇಗೆ ಫಾರ್ಮ್ಯುಲೇಟ್ ಆಯಿತು, ಅದನ್ನ ತಿಳ್ಕೊಳ್ಳೋಣ ಇವತ್ತಿನ ಎಪಿಸೋಡಲ್ಲಿ. First of all, let's welcome him. Sir, ನಮಸ್ಕಾರ. ಎರಡು ಭಾಗ ಒಂದು business ಮಾಡಬೇಕಾದ್ರೆ, ಒಂದು ತುಂಬ ಕೇರ್ಲೆಸ್ ಆಗಿರೋದು, ಸಣ್ಣ ಸಣ್ಣ ನೆಗ್ಲಿಜೆನ್ಸು, ನಾಲೆಡ್ಜ್ ಇಲ್ಲದೆ ಇರೋದು, ಅದು ನಮ್ಮನ್ನ ಒಂದಷ್ಟು ಹಿಕಪ್ಸ್ಗೆ ತಳ್ಳುತ್ತೆ. ಇನ್ನೊಂದು ಕೇರ್ಫುಲ್ ಆಗಿರೋದು, ಸೊ that ನಾವು ಇದೆಲ್ಲ ಏನು ಬೇಡಪ್ಪ, ನೆಮ್ಮದಿಯಾಗಿ ಇದನ್ನ ಪ್ರಾಸೆಸ್ ಮಾಡೋಣ ಅಂತಂದು. ಇದು ಎರಡನ್ನೂ ಬಿಟ್ಟು ಬಿಯಾಂಡ್ this problem ಆಗೋದಿಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ.
Good question. ನನಗೆ ಅದರ್ ಥಿಂಗ್ಸ್ ಬೀಯಿಂಗ್ ಕಾನ್ಸ್ಟೆಂಟ್ ಅಂತ ಎಕನಾಮಿಕ್ಸಲ್ಲಿ ನಾನು ಎಕನಾಮಿಕ್ಸ್ ಓದುವಾಗ ಇದನ್ನ ಹೇಳ್ಕೊಟ್ಟಿದ್ರು. ಅಂದರೆ ನಮ್ಮ ಎಲ್ಲ ಪ್ಲ್ಯಾನ್ಸ್ಗಳು ನಾನು ಅಂದ್ಕೊಂಡ ಹಾಗೆ ನಡೆಯುತ್ತೆ ಅಂದರೆ ಅದು ಪ್ಲ್ಯಾನ್ ಎ. ಆದರೆ ಹೀಗೆ ನಡೆಯುತ್ತಾ ಯಾವಾಗಲೂ? ಇಲ್ಲ. ನಮ್ಮ ಎಲ್ಲ plans other things being constant ಅಂದರೆ ನಾನು ಯೋಚನೆ ಮಾಡಿದ ಹಾಗೆ ನಡೆಯುತ್ತೆ, ಇನ್ನು ಹೇಗೂ ನಡೀದೇ ಇರೋಕ್ಕೆ ಸಾಧ್ಯ ಇಲ್ಲ.
ಓಕೆ.
ಇಲ್ಲಿ ಏನಾಗುತ್ತೆ, ಒಂದು ಕೇಸ್ ಹಿಸ್ಟ್ರಿನ ತಗೊಂಡ್ಬಿಡ್ತೀನಿ ಡೈರೆಕ್ಟ್ಲಿ. ತುಂಬ ವರ್ಷಗಳ ಮುಂಚೆ ಒಂದು ಲ್ಯಾಂಡ್ ಒಬ್ಬರದು, ಡೆವಲಪ್ಮೆಂಟ್ ಅಗ್ರಿಮೆಂಟ್ ಇನ್ನೊಬ್ಬರು ಹಾಕ್ಕೊಂಡ್ರು. ಅವರು ಡೆವಲಪ್ ಮಾಡ್ತಾಯಿದ್ರು, ಮಾರ್ಲಿಕ್ಕಾಗಲಿಲ್ಲ. ಅವಾಗ ರೇರಾ ಎಲ್ಲ ಇರಲಿಲ್ಲ, ಮಾರ್ಲಿಕ್ಕಾಗಲಿಲ್ಲ. ಏನೋ ಕಾರಣಾಂತರಗಳಿಂದ ಅವ್ರು ಅಂದ್ಕೊಂಡ್ರು ನಂಗೆ ಇಷ್ಟು ದೊಡ್ಡ ಸರ್ಕಲ್ ಇದೆ, ಎಲ್ಲರೂ ಬಂದು ತೊಗೊಂಡ್ಬಿಡ್ತಾರೆ. So other things being constant, ಅವ್ರೇನು ಅಂದ್ಕೊಂಡ್ರು ಅದಾಗಲಿಲ್ಲ, ತಗೊಳ್ಳಿಲ್ಲ.
ತಗೊಳ್ಳಿಲ್ಲ ಯಾರು,
ಇವರು ನಾನು ತಿಂಗಳಿಗೆ ಇಷ್ಟಿಷ್ಟು ಮಾರ್ಕೊಂಡು ಬಂದ್ಬಿಡ್ತೀನಿ, ಬಂದ ದುಡ್ಡಲ್ಲಿ ಓನರ್ಗೆ ಸೆಟಲ್ ಮಾಡಿಬಿಡ್ತೀನಿ, ಓನರ್ಗೆ ಅವ್ರಿಗೂ ದುಡ್ಡು ಕೊಡಬೇಕಲ್ಲ, ಒಂದು ಅಗ್ರಿಮೆಂಟು, ಜಾಗ ನಿಮ್ಮದೇನೆ, ನಾನು ಡೆವಲಪ್ ಮಾಡ್ತೀನಿ, ಡೆವಲಪ್ ಮಾಡ್ತಾ ಮಾಡ್ತಾ ಸೇಲ್ ಮಾಡೋಣ, ಬಂದಿದ್ದ ದುಡ್ಡರಲ್ಲಿ ಡೆವಲಪ್ಮೆಂಟ್ಗೂ ಹಾಕ್ತೀನಿ, ನಿಮಗೂ ಸೆಟಲ್ ಮಾಡಿಬಿಡ್ತೀನಿ, ಉಳಿಕೆ ಲಾಸ್ಟಲ್ಲಿ ಬಂದಿದ್ದು ನನ್ನ ಪ್ರಾಫಿಟ್ ಅಂತ ಇವ್ರು ಅಂದ್ಕೊಂಡ್ರು. ಇಂಟೆನ್ಷನಲ್ಲಿ ವೆರಿ ಗುಡ್. ಅದಕ್ಕೆ ತಕ್ಕ ಮಟ್ಟಿಗೆ ಏನೋ ಡಾಕ್ಯುಮೆಂಟೇಷನ್ನು ಮಾಡ್ಕೊಂಡಿದ್ರು. ಅದು ಪ್ರಾಪರ್ ಡಾಕ್ಯುಮೆಂಟೇಷನ್ ಆಗಿರಲಿಲ್ಲ, ಲೀಗಲ್ ಡಾಕ್ಯುಮೆಂಟೇಷನ್ ಆಗಿರಲಿಲ್ಲ. ಅಂದರೆ ಏನೋ ಅವ್ರಿಗೆ ಅನ್ಸಿದ್ದು ಮಾಡ್ಕೊಂಡಿದ್ರು, ಯಾರೋ ಅವ್ರು ಹೇಳ್ಕೊಟ್ಟಿದ್ದು ಮಾಡ್ಕೊಂಡಿದ್ರು. ಡೆವಲಪ್ ಮಾಡ್ತಾ ಹೋದರು, ಆಗಲಿಲ್ಲ. One fine day they invited us, ನೀವು ಮಾರಬಹುದಾ?
okay.
ನಾವು ಹೇಳಿದ್ವಿ, ನಮ್ಗೆ ಇಷ್ಟು ರೇಟಿಗೆ ಕೊಡಿ ನಾವು ತಗೋತೀವಿ, ಅಥವಾ ನನಗೆ ಫೀಸಾಗಿ ಇಷ್ಟು ಕೊಡಿ ನಾವು ತಗೋತೀವಿ. ಯಾವುದೋ ಒಂದು ಟರ್ಮ್ ಸೆಟ್ಲ್ ಆಯಿತು.
ನಾವು ಮಾರಾಟ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಅವ್ರಿಗೆ ಖುಷಿ ಆಯಿತು. ನಮ್ಮ ಸ್ಪೆಷಲೈಸೇಷನ್ನೇ ಅದಾದ್ದರಿಂದ ನಾವು ಮಾರಾಟ ಮಾಡ್ತಾ ಬಂದ್ವಿ, ಸೇಲ್ ಆಗ್ತಾ ಬಂತು, ನಮಗೂ ಖುಷಿ, ನಮಗೊಂದಷ್ಟು ದುಡ್ಡು ಬಂತು, ಅವ್ರಿಗೆ ಸೆಟಲ್ಮೆಂಟ್ ಆಗ್ತಾ ಬಂತು, ಓನರ್ಗೂ ಸೆಟಲ್ಮೆಂಟ್ ಆಗ್ತಾ ಬಂತು, ಎಲ್ಲವೂ ಚೆನ್ನಾಗಿತ್ತು.
ಹ್ಮ್ ಫೈನ್, ಓಕೆ.
ಇದೆಲ್ಲ ಆಗ್ತಾ ಇರೋವಾಗಲೇ ನಾವು ಅವ್ರ ಮೇಲೆ ಅಡ್ವಾನ್ಸ್ಗಳು ಕೊಡ್ತಾ ಹೋದ್ವಿ. ಅಡ್ವಾನ್ಸ್ ಕೊಡ್ಬೇಕಾಯ್ತಂತಂದ್ರೆ ಕೆಲವು ಡೆವಲಪರ್ ಹೆಸರು ಕೊಟ್ವಿ, ಕೆಲವು ಓನರ್ ಹೆಸರುಗಳಿಗೆ ಕೊಟ್ವಿ. ನಾವು ನಮ್ಮ ಹೆಸರಿಗೆ ತಗೊಳ್ಳೋಕ್ಕೆ ನಮ್ಮ ಹತ್ರ ಅಗ್ರಿಮೆಂಟ್ ಇರಲಿಲ್ಲ. It was in good faith, ನಾವು ಡಾಕ್ಯುಮೆಂಟ್ ಮಾಡ್ಕೊಳ್ಳಿಲ್ಲ. ಸೊ ನಮ್ಮ ಲ್ಯಾಪ್ಸ್, ಗುಡ್ ಫೇತ್. ಆದರೆ ಒನ್ ಫೈನ್ ಡೇ ಈ ಮಧ್ಯದ ಡೆವಲಪರ್ ಯಾರಿದ್ರು ಅವ್ರು ಸತ್ತೋದ್ರು.
ಓ.
ಅವ್ರ ಮನೆಯವರಿಗೆ ಈ ಟ್ರಾನ್ಸಾಕ್ಷನ್ ಗೊತ್ತಿಲ್ಲ. ನಾವು ಏನೇ ದಾಖಲಾತಿಗಳಲ್ಲಿ ಹಾಕಿದ್ರು ನಾನು, ನನ್ನ ನಂತರದ ನನ್ನ ಹೇರ್ಸ್, ನನ್ನ ಯಾರ್ಯಾರಿದ್ದಾರೆ ಅವರೆಲ್ಲರೂ ಸೇರಿ ಇದಕ್ಕೆ ಬಾಧ್ಯತೆ ಇರುವವರು ಅಂತಾನೆ ಹಾಕೋದು. ಸೆಲ್ಲರ್ ಆಗಲಿ ಬೈಯರ್ ಆಗಲಿ ಅವರವರ ಜವಾಬ್ದಾರಿಯ ಬಾಧ್ಯತೆಗಳನ್ನು ಅವರ ವಂಶಸ್ಥರಿಗೂ ಕೊಡ್ತಾರೆ, ಅಲ್ಲಿವರೆಗೂ ಇದೆ. ಇದೆಲ್ಲ ಪದಗಳಷ್ಟೆ, ಆ್ಯಕ್ಚುಲಿ ಇಲ್ಲ.
ಓಕೆ.
ಸೊ ಅವರ ಮನೆಯವರಿಗೆ ಇದು ಗೊತ್ತಿರಲಿಲ್ಲ.
ಹ್ಮ್
ಒರಿಜಿನಲ್ ಓನರ್ ಇದ್ರಲ್ಲ ಅವ್ರಿಗೆ ನಾವಿಬ್ಬರು ಯಾವ ಟರ್ಮ್ಸಲ್ಲಿ ಮಾರಾಟಕ್ಕೆ ಹೋಗ್ತಿದ್ದೀವಿ ಅವ್ರಿಗೆ ಗೊತ್ತಿಲ್ಲ. ಇವರು ಸತ್ತೋದ್ರು. ಲಕ್ಕಿಲಿ ನಂದೊಂದು 80% ಕೆಲಸ ಮುಗಿಸ್ಬಿಟ್ಟಿದ್ದೆ, ರಿಜಿಸ್ಟ್ರೇಷನ್ನು ಮುಗಿದೋಗಿತ್ತು, ನನ್ನ ಇದು ಕಳೆದೋಯ್ತು. ಅಂದರೆ ಅದರ ಜವಾಬ್ದಾರಿ 80% ಅಷ್ಟು ರಿಸ್ಕ್ ಕಳೆದೋಯ್ತು.
ಓಕೆ.
ಇನ್ನು 20% ಇತ್ತು, ಒಂದಷ್ಟು ಜನದ ದುಡ್ಡೆಲ್ಲ ಕೊಡಿಸಿದ್ದೆ. ಈಗ ಜವಾಬ್ದಾರಿ ಅವರೆಲ್ಲ, ಸರ್ ನಾವು ಅವ್ರನ್ನ ಯಾರನ್ನೂ ನೋಡಿಲ್ಲ, ನಿಮ್ಮನ್ನು ನೋಡಿದ್ದೀವಿ, ನೀವು ಕೊಡಿಸಿದ್ರಿಂದ ಬಂದು ನಾವು ಕೊಡ್ತಾ ಇದ್ದೀವಿ, ನೀವು ಕೊಡಿಸಿದ್ರಿಂದ ನೀವು ಯಾರ ಹೆಸರಿಗೆ ಹೇಳಿದ್ರೆ ಅವ್ರ ಹೆಸರಿಗೆ ನಾವು ಚೆಕ್ ಕೊಟ್ಟಿದ್ದೀವಿ.
ರೈಟ್. ಹೌದು.
ನಿಮ್ಮ ಹೆಸ್ರಿಗೆ ತೊಗೊಂಡಿದ್ದೀರೋ, ಡೆವಲಪರ್ ಹೆಸರಿಗೆ ತೊಗೊಂಡಿದ್ದೀರೋ, ಓನರ್ ಹೆಸರಿಗೆ ತೊಗೊಂಡಿದ್ದೀರೋ, ಈಗ ಅವ್ರಿಲ್ಲ, ನೀವು ಸೈಟ್ ಕೊಡಿಸಿ, ಇಲ್ಲ ಹಣ ವಾಪಸ್ ಕೊಡಿಸಿ.
ಹ್ಮ್
ಮೂರು ಜನ ಕೆಟ್ಟವರಾ? ಓನರ್ ಕೆಟ್ಟವರಾ? ಇಲ್ಲ. ಡೆವಲಪರ್ ಕೆಟ್ಟವರಾ? ಇಲ್ಲ. ನಾನು ಇಲ್ಲ. ನಾವು ಮೂರು ಜನ ಸದುದ್ದೇಶದಿಂದನೇ ಮಾಡಿದ್ದೀವಿ. ಮಧ್ಯದಲ್ಲಿ ಸತ್ತೋದ್ರಪ್ಪ,
ಏನಾಯ್ತು?
ವಾಪಸ್ ನಾವು ಸಾಲ ತೀರಿಸ್ಬೇಕಾಯ್ತು. ಕೊಟ್ಟವರ ನಂಬಿಕೆ ಉಳಿಸ್ಕೊಳ್ಳೋಕ್ಕೋಸ್ಕರ ನಮ್ಮ ಮುಂದಿನ ಸಂಪಾದನೆಗಳೇನೇನು ಬಂತೋ ಅದರಲ್ಲಿ ನಾವು ಕ್ಲಿಯರ್ ಮಾಡಬೇಕಾಗಿ ಬಂತು. ಯಾರ್ಯಾರ ಹತ್ರ ತೊಗೊಂಡಿದ್ವಿ ಅದೆಲ್ಲ ವಾಪಸ್ ಕ್ಲಿಯರ್ ಮಾಡಿಸಿದ್ವಿ. ಕೆಲವು ಬಂತು, ಕೆಲವು ಬರಲಿಲ್ಲ, ಕೆಲವು ದಾಖಲಾತಿಗಳಿತ್ತು, ಕೆಲವು ದಾಖಲಾತಿಗಳಿರಲಿಲ್ಲ.
ಈ ಕೇಸಲ್ಲಿ what is the take away? ಇನ್ನೇನು ಮಾಡಬೇಕಾಗಿತ್ತು ನೀವು ಹಾಗಿದ್ರೆ?
ಮೊದಲನೇದಾಗಿ ಟರ್ಮ್ಸ್ ನಾವು ಕ್ಲಾರಿಟಿ ತಗೊಳ್ಳಿಲ್ಲ. ನನ್ನ ಪ್ರೊಫೆಷನ್ ಶುರು ಆಗಿದ ಹೊಸ್ತು ಮೈಸೂರಲ್ಲಿ, ಹಾಗಾಗಿ ನನಗೆ ಇಷ್ಟು ಕ್ಲಾರಿಟಿಗಳು ಅವತ್ತಿರಲಿಲ್ಲ.
ಓಕೆ. ಹ್ಮ್
ಅವರಿಬ್ಬರ ದಾಖಲಾತಿ ನಾನು ಚೆಕ್ ಮಾಡಬೇಕು, ನಮ್ಮ ಅಡ್ವೊಕೇಟ್ ಅದನ್ನು ಸರ್ಟಿಫೈ ಮಾಡಬೇಕು ಅಂತ ನಂಗೆ ಅನ್ನಿಸ್ಲಿಲ್ಲ. ಪ್ರಿಸ್ಯೂಮಿಂಗ್ ಅವರಿಬ್ಬರು ಸರಿಯಾಗಿ ಮಾಡ್ಕೊಂಡಿದ್ದಾರೆ,
ಅವ್ರಿಗೆ ಗೊತ್ತು ನಮಗೆ, ಅವ್ರು ಒಳ್ಳೆಯವರು.
ಒಳ್ಳೆಯವರು ಅಂತ ಅನ್ಕೊಂಡ್ವಿ. ಒಳ್ಳೆತನನೇ ಬೇರೆ, ದಾಖಲಾತಿಗಳೇ ಬೇರೆ. ನಮಗೆ ಇಷ್ಟು ಅನುಭವ ಇರಲಿಲ್ಲ. ಹಾಗಾಗಿ ಅನುಭವ ಇಲ್ಲದೆ ಇರುವ ಕಾಸ್ಟನ್ನು ನಾವು ಬೇರ್ ಮಾಡಬೇಕಾಯ್ತು. ಅದಾದ ಮೇಲೆ ಅವ್ರು ಹೋಗ್ಬಿಟ್ರು. ಎಷ್ಟೋ ಜನ ಆ ಲೇಔಟ್ ಅರ್ಧಂಬರ್ಧ ಆಗೋಯ್ತು, ಎಲೆಕ್ಟ್ರಿಫಿಕೇಶನ್ ಕೊಡಿಸಿರ್ಲಿಲ್ಲ, ಆಮೇಲೆ ವಾಟರ್ ಕೊಟ್ಟಿಲ್ಲ, ಸ್ಯಾನಿಟ್ರಿ ಕೊಟ್ಟಿಲ್ಲ, ಕ್ಲೀನಿಂಗ್ ಆಗಿಲ್ಲ. ಅದನ್ನೇ ಲಾಸ್ಟ್ ಯಾವುದೋ ಒಂದು ಎಪಿಸೋಡಲ್ಲಿ ಹೇಳಿದೆ, ನಮ್ಮನ್ನು ನಂಬಿ ಬಂದವರು ಅಂತ. ಹಾಗಾಗಿ ಟಿಲ್ ರೀಸೆಂಟ್ಲಿ ಕಳೆದ ಒಂದು 4-5 ವರ್ಷದಿಂದ ಅದೊಂದು ಚರ್ಚೆ ನಡೀತಾ ಇತ್ತು. ಕಡೆಗೆ ನಾವೇ ಎಲ್ಲ ಖರ್ಚುಗಳನ್ನು ವಹಿಸ್ಕೊಂಡು ಮಾಡಿಕೊಡ್ತೀವಿ ಅಂತ ತಗೊಂಡು ಎಲ್ಲ ಕೆಲಸಗಳನ್ನು ನಾನೇ ಮಾಡಿಕೊಡ್ತಾ ಇದ್ದೀನಿ. ಬೇಜಾರು ಮಾಡ್ಕೊಳ್ಳದೆ ನಂಬಿಕೆಯಿಂದ, ಅಷ್ಟು ನಂಬಿಕೆಯಿಂದ ಬಂದವರು. ಬೈಯರ್ಸ್ ತಪ್ಪು ಮಾಡಿದಾರಾ? ಇಲ್ಲ, ಅವ್ರ ನಂಬಿಕೆ ಇಟ್ಟೇ ಕೊಟ್ಟಿದ್ದು. ಆ ನಂಬಿಕೆಯಲ್ಲಿ ಫಸ್ಟ್ ಪಾಯಿಂಟ್ ನಾವೇ ಇದ್ದದ್ರಿಂದ ನಮ್ಮ ಮೇಲೆ ನಂಬಿಕೆ ಇಟ್ಟರು. ಸೊ ನಾನು ನಂಬಿಕೆಯನ್ನು ಶಿಫ್ಟ್ ಮಾಡುವ ಹಾಗಿಲ್ಲ.
ಕರೆಕ್ಟ್.
ನನಗೆ ಲಾಸ್ ಆಗುತ್ತೆ, ಪ್ರಾಫಿಟ್ ಬರುತ್ತೆ, ನಮ್ಮ ಆ ಬೈಯರ್ಗೆ ಏನೂ ಸಂಬಂಧ ಇಲ್ಲ.
ಒಂದು ಕ್ಷಣ ನಿಮಗೆ ಗೊಣಗೋ ಹಾಗೆ, ಬೇಜಾರಾಗೋ ಹಾಗೆ ಅಥವಾ
ಆಗಿದೆ. ಅವತ್ತಿನ ದಿನ ಹಣ ಇಲ್ಲ, ಇವ್ರಿಗೆ ಕೇಳ್ತಾ ಇದ್ರು, ದುಡ್ಡು ಕೊಡೋಕ್ಕೆ ನಮ್ಮ ಹತ್ರ ಹಣ ಇರ್ತಾ ಇರಲಿಲ್ಲ. ಸೊ ಯಾವಾಗ ಯಾವಾಗ ಇದು ಬಂತು ಈ ಪರಿಸ್ಥಿತಿ, ಹಣನ ಒಟ್ಟು ಮಾಡ್ಕೋತಾ ಬಂದ್ವಿ. ಅವ್ರಿಗೆ ಯಾರ್ಯಾರಿಗೆ ಕ್ಲಿಯರ್ ಮಾಡಬೇಕಾಗಿತ್ತು ಕರೆದು ಕರೆದು ನಾವೇ ಕ್ಲಿಯರ್ ಮಾಡಿದ್ವಿ. ಆಮೇಲೆ ಆ ಪ್ರಾಬ್ಲಮ್ ಸಾಲ್ವ್ ಆಗಬೇಕಾಗಿತ್ತು. ನನ್ನನ್ನು ನಂಬಿ ನನ್ನ ಸ್ನೇಹಿತರು ಒಂದಷ್ಟು ಜನ ಸೈಟ್ ತಗೊಂಡಿದ್ರು. ನಿಮ್ಮನ್ನು ನಂಬಿದ್ದಕ್ಕೆ ಇದೇನಾ ನಮಗೆ ರಿಸಲ್ಟು, ಲೇಔಟ್ ಫಾರ್ಮ್ ಆಗಿದೆ, ಲೈಟ್ ಇಲ್ಲ, ಲೇಔಟ್ ಫಾರ್ಮ್ ಆಗಿದೆ, ವಾಟರ್ ಇಲ್ಲ ಅಂತ ಹೇಳಕ್ಕೆ ಶುರು ಮಾಡಿದ್ರು. ಆ ಗಿಲ್ಟ್ ಕಾಡ್ತಾ ಇತ್ತು. One fine day I decided, ಇಲ್ಲ, ಈ ಹೆಸರು ಇಟ್ಕೊಂಡು, ಕೆಟ್ಟ ಹೆಸರು ಇಟ್ಕೊಂಡು ಹೋಗ್ಬಾರ್ದು ನಾವು ಮಾರ್ಕೆಟ್ಗೆ. So we solved everything. ಖರ್ಚಾಯಿತು, ಖರ್ಚು ಎಷ್ಟಾದರೂ ಆಗಲಿ, ಹಾಂ ಖರ್ಚಾಯಿತು. ನನ್ನಲ್ಲಿ ಆ ಫ್ರಸ್ಟ್ರೇಷನ್ ಇತ್ತಲ್ಲ, ಯಾವತ್ತೋ ಒಂದು ಫೈನ್ ಡೇ ಆ ಫ್ರಸ್ಟ್ರೇಷನ್ ತೆಗೆದಾಕೊಂಡ್ಬಿಟ್ಟೆ. ಪರಿಸ್ಥಿತಿಗೆ ಅಡ್ಜಸ್ಟ್ ಆದೆ. ಪರಿಸ್ಥಿತಿ ಅವ್ರಿಲ್ಲಪ್ಪ, ನನ್ನ ಸ್ನೇಹಿತರೇ ಅವರು, ಅವ್ರು ಇದ್ದಿದ್ರೆ ಇದೆಲ್ಲ ಆಗ್ತಾ ಇತ್ತಾ? ಇಲ್ಲ. ಅವರಿಲ್ಲ, ಅವರ ಹಿಂದಿನವ್ರಿಗೆ ಗೊತ್ತಿಲ್ಲ, ನಮ್ಮ ಮುಂದಿನವ್ರಿಗೆ ಅವ್ರು ಯಾರೂ ನೋಡಿಲ್ಲ, ಅವರು ನಮ್ಮ ಬೈಯರ್ಸ್ ಅವ್ರು ಯಾರನ್ನೂ ನೋಡಿಲ್ಲ. ಸೊ ಹಾಗಾಗಿ ಅದೆಲ್ಲವೂ ಸಾಲ್ವ್ ಮಾಡಿ ಕೊಟ್ವಿ. ಸಾಲ್ವ್ ಮಾಡಿ ಕೊಡುವಾಗ ನಾನೇ ಕರೆದು ಎಲ್ಲರನ್ನೂ ಕರೆದು ಅಸೋಸಿಯೇಷನ್ ಥರ ಮಾಡಿಸಿ ಅವ್ರನ್ನ ಕರೆದು ನಾವು ಇದರ ಜವಾಬ್ದಾರಿಯನ್ನು ವಹಿಸ್ಕೋತೀವಪ್ಪ, ನೀವು ಯಾರು ವಹಿಸ್ಕೋಬೇಡಿ, ಸಾಧ್ಯ ಆದರೆ ನಿಮಗೆ ಒಂದು ಸ್ವಲ್ಪ ನೀವು ಇದ್ರಲ್ಲಿ ಬೇರ್ ಮಾಡ್ಬೋದು ಅಂದರೆ ಮಾಡಿ, ನಂಗೆ ಅನುಕೂಲ ಆಗುತ್ತೆ, ಇಲ್ಲದೇ ಇದ್ರೆ ನಾವು ವಹಿಸ್ಕೋತಾ ಇದ್ದೀವಿ ಅಂತ Quite recently ಅದನ್ನು ಸಾಲ್ವ್ ಮಾಡಿ ಕೊಟ್ಟಿದ್ದೀವಿ.
You announce. ವಾವ್.
ನನಗೆ ಹಣ ಬಂತು ಹಣ ಹೋಯಿತು, ಲಾಭ ಬಂತು ಲಾಸ್ ಆಯಿತು ಅನ್ನೋದಕ್ಕಿಂತ ಆ ನಂಬಿಕೆ ವಿಶ್ವಾಸಗಳು ತುಂಬ ಮುಖ್ಯ ಆಗಿತ್ತು.
ಹೌದು.
ನಾನು ಮೋಸ ಹೋಗ್ಬೋದು, ಆದರೆ ಇನ್ನೊಬ್ಬರನ್ನ ಮೋಸ ಹೋಗಿಸುವ ಜವಾಬ್ದಾರಿ, ಹೋಗಿಸ್ಬಾರ್ದು ಅನ್ನುವ ಜವಾಬ್ದಾರಿ ನನಗಿದೆ. ಸೊ ಹಾಗಾಗಿ ನನ್ನ ಯಾವ ಬೈಯರ್ಗೂ ನನ್ನಿಂದ ಲಾಸ್ ಆಗಬಾರ್ದು ಅಂತ ಒಂದು ತುಂಬ ಸ್ಟ್ರಾಂಗ್ ಫೀಲಿಂಗ್ ನನಗೆ ಯಾವಾಗಲೂ ಇತ್ತು. ಹಾಗಾಗಿ ಅದನ್ನ ನಡೆಸ್ಕೊಂಡು ಬಂದಿದ್ದೀನಿ. ಕೇಸ್ ಹಿಸ್ಟ್ರಿ, ಈ ಥರದ ತಪ್ಪುಗಳನ್ನು ನಾವು ಮತ್ತೆ ಮಾಡಲೇ ಇಲ್ಲ.
ಈಗ ಯಾವ ಕೆಲಸಗಳಾದ್ರೂ ಕೂಡ ತುಂಬ ಸ್ಪಷ್ಟವಾಗಿದ್ದೀವಿ. ಈಗ ನಾವು ಎಲ್ಲಿವರೆಗೆ ಬಂದಿದ್ದೀವಿ ಅಂತಂದರೆ, ಪೂರ್ತ ಪ್ರಾಪರ್ಟಿ ಕ್ಲಿಯರ್ ಆಗುವವರೆಗೆ, ಡೆವಲಪ್ ಮುಗಿಯುವವರೆಗೆ ನಾನು ಮಾರಲ್ಲ.
ರೈಟ್.
ಯಾಕೆ ಅಂತಂದರೆ ತಗೊಂಡವನಿಗೆ ಇವತ್ತು ಅಗ್ರಿಮೆಂಟ್ ಹಾಕಿರ್ತಾರೆ. ಅಗ್ರಿಮೆಂಟ್ ಹಾಕಿದಾಗ 25%, 30% ದುಡ್ಡು ಕೊಟ್ಟಿರ್ತಾರೆ. ಅವ್ರ ರಿಜಿಸ್ಟ್ರೇಷನ್ ಮುಂಚೆ ನಾನು ಸತ್ತೋದ್ರೆ ಕೊಡುವರು ಯಾರು? ಉದಾಹರಣೆಗೆ ನನ್ನ ಕಂಪನಿಯಲ್ಲಿ 4 ಜನ ಡೈರೆಕ್ಟರ್ ಇದ್ದೀವಿ, 4 ಜನ ಒಂದೇ ಕಾರಲ್ಲಿ ಹೋಗ್ತಾ ಸತ್ತೋದ್ರೆ ಕೊಡುವವರು ಯಾರು? ಹಾಗಾಗಿ ನಾವು ಕೆಲವು ಕೇರುಗಳನ್ನು ತಗೊಂಡಿದ್ದೀವಿ. ನಾವ್ಯಾರು ಒಟ್ಟಿಗೆ ಟ್ರಾವೆಲ್ ಮಾಡಲ್ಲ ಹಾಗೆ.
ಎಸ್, ಹೌದು.
ಎರಡನೇದು, ಅವ್ರಿಗೆ ವಾಪಸ್ ಕೊಡೋದಕ್ಕೆ ನಾವು ಆ ಅಕೌಂಟನ್ನು ದುಡ್ಡನ್ನು ಅಲ್ಲೇ ಇಟ್ಟಿರ್ತೀವಿ. ಯಾವ ದುಡ್ಡನ್ನು ನಾವು ಖರ್ಚು ಮಾಡಲ್ಲ. ಆ ಥರದ ಯಾವ ದುಡ್ಡು ಅದರ ಸಪರೇಟ್ ಅಕೌಂಟ್, ಯಾವ ಅಕೌಂಟ್ ಪ್ರಾಜೆಕ್ಟ್ ಇದೆ ಆ ಪ್ರಾಜೆಕ್ಟಿನ ಅಕೌಂಟ್ ಸಪ್ರೇಟ್ ಇರುತ್ತೆ, ಬಂದ ದುಡ್ಡು ಸಪ್ರೇಟ್ ಇರುತ್ತೆ. ಪೂರ್ತಾ ಪ್ರಾಜೆಕ್ಟ್ ಮುಗಿಯುವವರೆಗೆ ನಾವು ಹಣವನ್ನು ಮುಟ್ಟಲ್ಲ. ನಾನು ಕೆಲವರಿಗೆ ಆಥರೈಸ್ ಮಾಡಿದ್ದೀನಿ ಆರ್ಗನೈಸೇಷನಲ್ಲಿ, ಬ್ಯಾಂಕ್ಗಳಲ್ಲೂ ಆಥರೈಸ್ ಮಾಡಿರ್ತೀವಿ. ಏನಂತಂದರೆ ಈ ಥರದ ಪರಿಸ್ಥಿತಿಗಳು ಬಂದಾಗ ಅವರವರ ಹಣವನ್ನು ಅವರವ್ರಿಗೆ ವಾಪಸ್ ಕೊಡೋಕ್ಕೆ. ಸ್ಕ್ಯಾಂಡಲ್ಸ್ ಬೇಡ ನನಗೆ.
ಈ ನಿಮ್ಮ ideologies itself has made GSS Projects the pioneers and the most trusted real estate brand. I must say this. And GSS Projects ಬಗ್ಗೆ ತಿಳ್ಕೊಳ್ಬೇಕಂದ್ರೆ ವೆಬ್ಸೈಟ್ಗೆ ಈಗಲೇ ನೀವು ಲಾಗಿನ್ ಆಗಿ ನೋಡಿ, ಎಷ್ಟು ಪ್ರಾಜೆಕ್ಟ್ಗಳು, ಎಷ್ಟು ನಂಬಿಕಸ್ಥ ಪ್ರಾಜೆಕ್ಟ್ಗಳು, ಅದರ ಕ್ಲೈಂಟ್ ಫೀಡ್ಬ್ಯಾಕ್ಸ್ ಹೇಗಿದೆ. It's not just to boast any brand ಅಂತ ಹೇಳ್ತಾ ಇಲ್ಲ, ಅಥವಾ ಯಾವುದೋ ಒಂದು ವೆಂಚರ್ನ ಅಂತ ಹೇಳ್ತಾ ಇಲ್ಲ. These ideologies has definitely made them number one in their fraternity. Thank you so much sir.
Thank you. ಗ್ರಾಹಕರು ಕನಸುಗಳನ್ನು ಕಟ್ಕೋತಾರೆ. 10 ವರ್ಷದ ಕನಸು, ನನಗೂ ಆ ಕನಸಿದ್ದದ್ದು, ನಾನೊಂದು ಸೈಟ್ ತಗೋಬೇಕು. ಆ ಸೈಟ್ ತಗೋಬೇಕಾದ್ರೆ ಎಷ್ಟು ಜೋಡಿಸಿಟ್ಕೋಬೇಕು, ಎಷ್ಟು ಸೇವಿಂಗ್ಸ್ ಇಟ್ಕೋಬೇಕು, ಎಷ್ಟು ಆಸೆಗಳನ್ನು ಬದಿಗೊತ್ತಿ ಒಂದು ಚೂರು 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 ಸೇವಿಂಗ್ ಮಾಡಿ 10 ವರ್ಷ ಇಡ್ತಾರೆ. ಆ 10 ವರ್ಷದ ಹಣವನ್ನು ನಮ್ಮ ಮೇಲೆ ನಂಬಿಕೆ ಇಟ್ಟು ಹಾಕ್ತಾರೆ. ಅದರ ಮೇಲೆ ಮತ್ತೆ ಲೋನ್ ತಗೋತಾರೆ. ಅಂದರೆ ಒಂದು ಸೈಟು ಒಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ 20ರಿಂದ 25 ವರ್ಷದ ಸೇವಿಂಗ್ಸ್ ಅಂಡ್ ಲೋನ್ ರೀಪೇಮೆಂಟ್. ಆ ಕನಸನ್ನು ನಾನು ಭಗ್ನ ಮಾಡೋಕ್ಕೆ ನನ್ನ ಕೈಲಿ ಆ ಅಧಿಕಾರ ಇಲ್ಲ.
ನೀವು ಇದು ಹೇಳಿದಾಗ ನಂದೊಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ನಮ್ಮ ತಂದೆ ಮನೆ ಕಟ್ಟುವಾಗ ನಮ್ಮ ಅಮ್ಮಂಗೆ ಕೇಳಿದ್ರಂತೆ, that was there, ಅವರಿಬ್ಬರ ಪ್ರೈಮ್ ಏಜ್, ಒಂದು 32-35 ಇಯರ್ಸ್ ಇರ್ಬೋದು. ಅಪ್ಪ ಲೋನ್ ಸಿಗುತ್ತೆ, ಸೈಟು ಸೊಸೈಟಿಯಿಂದ ತಗೊಂಡಿದ್ದೀನಿ, ಮನೆಗೆ ಬೇಕಾದ ಒಂದು ಬಾಡಿಗೆ ಮನೆ ಮಾಡಿ ಎಲ್ಲ ವಸ್ತು ಒಡವೆ ಮಾಡಿಕೊಡ್ಲಾ, ಮನೆ ಕಟ್ಕೊಡ್ಲಾ ಅಂತ. ಅಮ್ಮ ಆ ಒಂದು ಪ್ರೈಮ್ ಏಜಲ್ಲಿ ಅವ್ರ ಆಸೆನೆಲ್ಲ ಬದಿಗಿಟ್ಬಿಟ್ಟು ಒಂದು ಸೂರ್ ಬೇಕು ನಮಗೆ, ಒಡವೆ ಇವತ್ತಿರುತ್ತೆ, ಕಳೆದೋಗುತ್ತೋ, ಕರಗಿಸ್ತೀವೋ, ಇನ್ನೊಂದು ಮಾಡ್ಕೊಳ್ತೀವೋ, ವಸ್ತುಗಳು ಇವತ್ತಿರುತ್ತೆ, 10 ವರ್ಷಕ್ಕೆ ಹಾಳಾಗೋಗುತ್ತೆ, ನನಗೆ ಸೂರ್ ಬೇಕು ಅಂತ ಹೇಳಿದಂತ. ನೀವು ಹೇಳ್ದಾಗ I could relate that. ನೀವು ಹೇಳ್ದಂಗೆ ಎಷ್ಟು ಆಸೆಗಳನ್ನ ಒತ್ತಿಟ್ಟು, ಎಷ್ಟು ಕಷ್ಟಪಟ್ಟು ದುಡ್ಡು ಜೋಡಿಸಿ.
ಇಷ್ಟು ಜನಕ್ಕೆ ನಾವು ಮನೆ ಮಾಡಿಕೊಟ್ಟಿದ್ದೀವಿ, ಸೈಟ್ಗಳು ಮಾಡಿದ್ದೀವಿ. ನಾನು ಸ್ವಂತ ನಮ್ಮಗಳಿಗೆ ಮನೆ ಅಂತ ಮಾಡಿದ್ದು ಈಗ ರೀಸೆಂಟ್ಲಿ.
ಯಾಕೆ ಅಂತಂದರೆ ನಾವು ಮಾಡ್ಕೊಂಬಿಟ್ಟು ಅಲ್ಲಿನ ಪ್ರಾಫಿಟ್ ದುಡ್ಡು ತಗೊಂಡ್ಬಿಟ್ರೆ ನಾಳೆ ಏನೋ ಸಮಸ್ಯೆ ಆಯಿತು, ವಾಪಸ್ ತೀರ್ಸೋಕ್ಕೊಂದು ವ್ಯವಸ್ಥೆ ಬೇಕಲ್ಲ. ಹಾಗಾಗಿ ಗ್ರಾಹಕರು ನನ್ನ ದೇವರು. I am always indebted to them. This the respect I can show back to them.
Great. <laughs> These talks made us emotional, actually.
ಹಣ ಎಮೋಷನ್ಲೆಸ್, ಅದು ಅದಕ್ಕೇನು ವ್ಯಾಲ್ಯೂ ಇಲ್ಲ. ಕರೆನ್ಸಿ ರೂಪದಲ್ಲಿದೆ ಅಥವಾ ಚೆಕ್ ರೂಪದಲ್ಲಿದೆ ಅಥವಾ ಡಾಕ್ಯುಮೆಂಟ್ ರೂಪದಲ್ಲಿದೆ ಅಷ್ಟೇ. ಅದಕ್ಕೆ ವ್ಯಾಲ್ಯೂ ಕೊಡ್ತಾರದು ನಾವು ಮಾತ್ರ. ನಾನು ಹೇಳಿದ ವ್ಯಾಲ್ಯೂವನ್ನು ತಗೊಂಡಿರೋರು ನನ್ನ ಗ್ರಾಹಕ. ಅವ್ರು ಕೊಟ್ಟಿದ್ದರಿಂದ ನನ್ನ ಆಫೀಸ್ ನಡೆಯುತ್ತೆ, ನನ್ನ ಮನೆ ನಡೆಯುತ್ತೆ, ನನ್ನ ಜೀವನ ನಡೀತಾ ಇದೆ. ಯಾರಿಂದ? It's because of them. So they are always prime for us. It is because of them I have a purpose to live. It is because of them I am living. ಹಾಗಾಗಿ ನನ್ನ ಎಲ್ಲ ಕೇರುಗಳು ಅವರ ಜೊತೆ.
Great ethics. ಎಲ್ಲರೂ business ಮಾಡ್ತಾರೆ.
ಇದೇ ಸೇವೆ, ವ್ಯಾಪಾರದಲ್ಲಿ ಸೇವೆ. ನಂಗೊಂದು ಸಬ್ಜೆಕ್ಟ್ ಇರೋದ್ರಿಂದ ನನಗೆ ಉದ್ಯೋಗ ಇದೆ, ಒಂದು business ನಡೀತಾ ಇದೆ. ಈ business ಇರೋದ್ರಿಂದ ಒಂದು 100 ಫ್ಯಾಮಿಲಿಗಳು ನಡೀತಾ ಇದೆ. ಈ business ಇರೋದ್ರಿಂದ ನಮ್ಮ ಮೇಲೆ ಇಂಡೈರೆಕ್ಟ್ಲಿ ಒಂದು 400-500 ಫ್ಯಾಮಿಲಿ ನಡೀತಾ ಇದೆ. ಈ business ಇರೋದ್ರಿಂದ ಮೈಸೂರಿನ ವ್ಯಾಲ್ಯೂ ಜಾಸ್ತಿ ಆಗ್ತಾ ಇದೆ. ಈ business ಇರೋದ್ರಿಂದ ಎಷ್ಟೋ ಜನಕ್ಕೆ ನಾವು ಸೈಟ್ಗಳು ಕೊಡೋಕ್ಕಾಗ್ತಾ ಇದೆ. ಇದೆಲ್ಲ ಸೇವೆ ಅಲ್ವಾ? Maybe we make some money, ಆದರೆ ಆ ಮನಿ ನಮಗೆ ಪ್ರೈಮ್ ಇಂಟೆನ್ಷನ್ಸ್ ಆಫ್ business ಆಗಬಾರ್ದು. ಥ್ರೂ ಎ ಸಬ್ಜೆಕ್ಟ್ ಸೇವೆ ಮಾಡ್ಬೋದಾ ಅಂತ. It is socio and economics.
ನಾವು ಬೆಳೀತಾ ನಮ್ಮ ಜೊತೆಗೆ ಒಂದಷ್ಟು ಜನ ಬೆಳೆಸ್ಕೊಂಡು ಹೋಗಬಹುದಾ, ಸಮಾಜವನ್ನೇ ಬೆಳೆಸ್ಕೊಂಡು ಹೋಗಬಹುದಾ ಅಂತ.
ವ್ಯವಸ್ಥೆ ಬೆಳಿಬೋದು. ಇವತ್ತು ಪ್ರೈಡ್ಲಿ ಹೇಳ್ಕೊತೀವಿ, ನಾವೆಲ್ಲಾದರೂ ಒಂದು ಜಾಗ ತಗೊಂಡ್ರೆ ಸುತ್ತಮುತ್ತ ಹಳ್ಳಿಯವರ ಜಾಗ 2ರಿಂದ 3 ಪಟ್ಟು ಜಾಸ್ತಿ ಆಗತ್ತೆ. ಅವ್ರು ಕೇಳ್ತಾರೆ, ಸರ್ ಫಸ್ಟ್ ಪ್ರಾಪರ್ಟಿ ನೀವು ಬಂದು ತಗೊಂಬಿಡಿ, ನಮ್ಮ ಏರಿಯಾದಲ್ಲಿ, ನಮ್ಮ ಹಳ್ಳಿನಲ್ಲಿ ಅಥವಾ ನಮ್ಮ ಜಾಗದಲ್ಲಿ ಬಂದು ತಗೊಳ್ಳಿ, ನೀವು ತಗೊಂಡ ಮೇಲೆ ಅದಕ್ಕೊಂದು ದೊಡ್ಡ ವ್ಯಾಲ್ಯೂ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ತಾರೆ. ಇನಿಷಿಯಲಿ ನಾನು ಅನ್ಕೋತಾ ಇದ್ದೆ, ನಮ್ಮಿಂದ ಅವ್ರು ಬೆಳೀತಾ ಇದ್ದಾರಲ್ಲ ಅಂತ. ರಿವರ್ಸ್, ಅವರಿಂದ ಅವ್ರ ಜಾಗ ಕೊಟ್ಟಿದ್ದರಿಂದ ನಾನು ಹೋಗೋದು.
That's your kindness, that's your sweetness. Wonderful. Hats off to your ethics and ideologies personally.